ನಮಸ್ಕಾರ. Bharadwaja Kuteera Niswartha Sevashrama ಹೆಸರಘಟ್ಟದಿಂದ ಲಕ್ಷ್ಮೀ ಶಾರಾಜು ಮಾಡುವ ಅನಂತ ಅನಂತ ನಮಸ್ಕಾರಗಳು. ನಮ್ಮ ಶುಭಶ್ರೀ ಮೇಡಮ್ ಅವರು ಇಲ್ಲಿ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಇಲ್ಲಿರ್ತಕ್ಕಂಥ ಎಲ್ಲ ಬಟ್ಟೆಗಳನ್ನು ಕೂಡ ಅವರಿಗೆ ತಲುಪಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅವರು ಯಾರೇ ಆದರೂ ಕೂಡ ಮದುವೆ ಸಂದರ್ಭದಲ್ಲಿ ಅವರ ಖುಷಿನಲ್ಲಿ ಅವ್ರು ಇರ್ತಾರೆ. ಅವ್ರ ಮನೆಯವ್ರಿಗೆ ಬಟ್ಟೆ ತರಬೇಕು, ಅಪ್ಪ ಅಮ್ಮನ ಬಟ್ಟೆ ತರಬೇಕು, ನೆಂಟರಿಷ್ಟರಿಗೆ ಬಟ್ಟೆ ತರಬೇಕು ಅಂತ. ಆದರೆ ಈಕೆ ನಮ್ಮ ಆಶ್ರಮದ ಬಗ್ಗೆ ಯೋಚನೆ ಮಾಡಿಕೊಂಡು ಆಶ್ರಮದಲ್ಲಿರ್ತಕ್ಕಂಥ ಹಿರಿಯರಿಗೆಲ್ರಿಗೂ ಬಟ್ಟೆ ತರಬೇಕು ಅಂತ ಒಂದು ಒಳ್ಳೆ ಮನಸ್ಸು ಕೊಟ್ಟಿದ್ದಾನೆ ದೇವರು. ಹೀಗಾಗಿ ಅವರು ಸಂತೋಷ ಪಡಲಿ ಅನ್ನುವಂಥ ಒಂದು ಒಳ್ಳೆ ಆಸೆಯಿಂದ ನಮ್ಮ ಆಶ್ರಮಕ್ಕೆ ಈ ಬಟ್ಟೆಗಳೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹಿರಿಯರಿಗೆಲ್ರಿಗೂ ಅದು ತಲುಪುವಂತೆ ಆಗುತ್ತೆ. ಎಲ್ರಿಗೂ ನಾನು ತಲುಪಿಸ್ಕೊಡ್ತೀನಿ. ನಿಮ್ಮ ಮದುವೆಯಲ್ಲಿ ಇವರೆಲ್ರಿಗೂ ಭಾಗಿಯಾಗ್ತಾರೆ. ಅವರೆಲ್ಲರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಅಪ್ಪ ಅಮ್ಮಂದಿರ ಆಶೀರ್ವಾದ ನಿಮ್ಮ ಮೇಲೆ ಖಂಡಿತ ಇರ್ತದೆ. ಹಾಗೆ ನವದಂಪತಿಗಳಿಗೆ ನಮ್ಮ ಆಶ್ರಮದ ಹಿರಿಯ ಅಪ್ಪ ಅಮ್ಮಂದಿರ ಎಲ್ಲರ ಶುಭಾಶೀರ್ವಾದಗಳನ್ನು ತಮಗೆ ಸಿಗುತ್ತೆ. ಹಾಗೆ ಭಗವಂತ ಕೂಡ ತಮಗೆ ತಮ್ಮ ಜೀವನ ಉದ್ದಕ್ಕೂ ಕೂಡ ಸಂತೋಷವನ್ನು ಕರುಣಿಸಲಿ ಅಂತ ಅಂದ್ಬಿಟ್ಟು ನಾನು ಅನಂತ ಅನಂತ ಪ್ರಾರ್ಥನೆಯನ್ನು ದೇವರಲ್ಲಿ ಸಲ್ಲಿಸ್ತೀನಿ. ನಮಸ್ಕಾರಗಳು.